ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ಈಗ ಸಾಮಾನ್ಯವಾಗಿ ಇದು ಕೂಡ ಸಿಂಪಲ್ ವಿಚಾರಗಳು, ಬಟ್ ಡೈಲಿ ಮನೆಗಳಲ್ಲಿ ನಡೀತಾ ಹೋಗುತ್ತೆ. ಎಲ್ಲರ ಮನೆಗಳಲ್ಲಿ ಇವುಗಳನ್ನ ಅಬ್ಸರ್ವ್ ಮಾಡ್ತಾರೆ.
ಹೌದು. ಹ್ಞೂ
ಕೆಲವೊಂದು ತೆಂಗಿನಕಾಯಿಗಳು ನಾವು ಕಾಯಿ ಹೊಡಿಬೇಕಾದ್ರೆ ಸೆಂಟ್ರ್ ಕರೆಕ್ಟ್ ಹೋಳಾಯಿತು ಅಂದರೆ ಇದು ಶುಭ, ಒಳ್ಳೇದಾಗುತ್ತೆ ಅಂತ.
ಹ್ಞೂ ಹ್ಞೂ
ಇಲ್ಲ ಏನಾದರೂ ಕ್ರ್ಯಾಕ್ ಬಂದಾಗ, ಇಲ್ಲ ಹೆಂಗಂದ್ರೆ ಹಂಗೆ ಸೊಟ್ಟೆ ಪಟ್ಟೆ ಒಡೆದೋಯ್ತು ಅಂದಾಗ ಅಲ್ಲೇನೋ ಒಂದು ರೀತಿ ಅವರು ಅಷ್ಟೊಂದು ಶುಭ ಇಲ್ಲ ಅನ್ನೋ ಥರ ವಿಚಾರ ಮಾಡ್ತಾರೆ. ಇನ್ನು ಕೆಲವರು ಬಂದು ಸೆಂಟ್ರ್ ಕರೆಕ್ಟಾಗಿ ಹೊಡಿಬಾರ್ದು, ಹೆಂಗಂದ್ರೆ ಹಂಗೆ ಹೊಡೆದ್ರೇ ಅದು ಅವ್ರದ್ದು ಏನೋ ಒಂದು ದೋಷ ಕ್ಲಿಯರ್ ಆಯಿತು, ಈ ಥರ ಏನೋ ಒಂದಷ್ಟು ಕೆಲವೊಂದಷ್ಟು ಇವುಗಳನ್ನ ನಂಬಿಕೆ.
ಹ್ಞೂ ಹೌದು. ಹ್ಞೂ
ತೆಂಗಿನಕಾಯಿ ಒಡೆಯೋದ್ರಲ್ಲಿ ಅದು ಯಾವ ರೀತಿ ಹೋಳಾಗುತ್ತೆ ಅನ್ನೋದ್ರ ಮೇಲೆ ಸಮಸ್ಯೆ ಅದು ಏನೈತೆ, ಅದು ಒಳ್ಳೇದಾ ಇಲ್ಲ ಕೆಟ್ಟದ್ದಾ, ಈ ರೀತಿ ಒಂದು ಗುರುತು ಹಿಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಮೊದಲಿಂದ ಮಾಡ್ತಾ ಬಂದವರು ಈಗಲೂ ಮಾಡ್ತಾರೆ.
ಹ್ಞೂ
ಸೊ ಈ ವಿಚಾರಕ್ಕೆ ಬನ್ನಿ, ಇದು ಯಾವ ಥರ, ಇದು ಇದರಲ್ಲಿ ಏನು ನಾವು ಕರೆಕ್ಟ್ ಇರುತ್ತೆ, ಯಾವುದನ್ನು ಒಳ್ಳೆಯದು, ಇದು ಕೆಟ್ಟದ್ದು ಅಂತ ಹೇಳ್ಬೇಕಂದ್ರೆ ಏನಂತ ಹೇಳ್ಬೋದು? ತೆಂಗಿನಕಾಯಿ ಹೊಡೆದಾಗ ಅದನ್ನು ಸಿಮ್ಟಮ್ಸ್ ಏನು ನಾವು ಗುರುತಿಸು ಹಿಡಿತೀವಿ ಅದರಲ್ಲಿ?
ಖಂಡಿತ. ಶ್ರೀ ಗುರುಭ್ಯೋ ನಮಃ, ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮುದ್ರ ಮಂಥನ ಮಾಡಿದ್ರು ಯಾರು?
ಹ್ಞೂ
ದೇವತೆಗಳು, ರಾಕ್ಷಸರು.
ಹೌದು.
ಘಟಸರ್ಪವನ್ನು ಆ ಸಮುದ್ರದ ಮಧ್ಯದಲ್ಲಿರ್ತಕ್ಕಂಥ ಕಲ್ಲಿಗೆ ಹಾಕಿ ಅದನ್ನು ಆ ಕಡೆ ದೇವತೆಗಳು, ಈ ಕಡೆ ರಾಕ್ಷಸರು ಎಳ್ದಾಡ್ತಾರೆ, ಮಂಥನ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು ಹೌದು.
ಮಂಥನ ಮಾಡಿದಾಗ ಫಸ್ಟ್ ಕಾಮಧೇನು ಬರುತ್ತೆ. ಕಾಮಧೇನು ಅಂದರೆ ಹಸು ಬರುತ್ತೆ.
ಹ್ಞೂ
ಅದಕ್ಕೆ ನಾವು ಗೋಮಾತೆ ಅಂಥೇಳಿ ಆ ಹಸುವಿಂದಾನೇ ನಮ್ಮ ಒಂದು ಜನದಿಂದ ಮರಣ ತನಕ ಎಲ್ಲ ಹಸು ಬೇಕೇ ಬೇಕು.
ಹ್ಞೂ ಹೌದು.
ನಾವು ಕೊನೆ ಉಸಿರು ಎಳ್ದಾಗಲೂ ಕೂಡ ನಮ್ಮ ಒಂದು ಅಂತಿಮ ಕ್ರಿಯೆಗೂ ಕೂಡ ಆ ಒಂದು ಹಸುವಿಂದು ಏನಿದೆ ಬೆಣ್ಣೆ, ತುಪ್ಪ ಇದನ್ನೆಲ್ಲ ನಾವು ಯೂಸ್ ಮಾಡೇ ಮಾಡ್ತೀವಿ.
ಹ್ಞೂ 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 ಓಕೆ.
ಸೊ ಅಲ್ಲಿ ತನಕನೂ ಬೇಕಾಗತ್ತೆ ಕಾಮಧೇನು. ಕಲ್ಪವೃಕ್ಷ. ಕಲ್ಪವೃಕ್ಷ ಅಂದರೆ ಏನಂದರೆ ತೆಂಗಿನ ಮರ, ಕಲ್ಪವೃಕ್ಷ.
ತೆಂಗಿನ ಮರ, ಹ್ಞೂ
ಆಮೇಲೆ ಅಮೃತ ಬಂತು ಮೂರನೇದಾಗಿ.
ಹಾಂ.
ಕಾಮಧೇನು, ಕಲ್ಪವೃಕ್ಷ ಆದಮೇಲೆ ಅಮೃತ. ಆಮೇಲೆ ಒಂದು ಒಂದು ಒಂದೊಂದು ಬರ್ತಾಯಿತ್ತು.
ಹ್ಞೂ
ಸೊ ಇದೆಲ್ಲ ಒಂದು ನಾವು ಸಬ್ಜೆಕ್ಟ್ ಇಟ್ಕೊಂಡು ಆ ಒಂದು ಪುರಾಣದ ಕಾಲದಿಂದನೂ ಬಂದರೂ ಕೂಡ ಈಗಿನ ಕಾಲದ ತನಕ ಆ ಕಲ್ಪವೃಕ್ಷ ಅಂತ ಏನಿದೆ ಇವತ್ತಿನ ದಿವಸ ನಾವು ಸಬ್ಜೆಕ್ಟ್ ಮಾತಾಡ್ತಾ ಇದ್ವಿ, ತೆಂಗಿನ ಮರ, ಅದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ತೆಂಗಿನ ಮರ.
ಹ್ಞೂ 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 ಹ್ಞೂ
ತೆಂಗಿನ ಮರದಲ್ಲಿ
ಹ್ಞೂ
ಸಮಸ್ತ ದೇವತೆಗಳು ಕೂಡ ಅದರಲ್ಲಿದ್ದಾರೆ, ತೆಂಗಿನ ಮರದಲ್ಲಿದ್ದಾರೆ.
ಹ್ಞೂ ಓಕೆ.
ಅದರಲ್ಲಿ ಬಿಡುವಂಥ ಒಂದು ಫಲ, ಫಲ ಅಂದರೆ ಹಣ್ಣು, ತೆಂಗಿನಕಾಯಿ.
ಹ್ಞೂ ಹ್ಞೂ
ಆ ತೆಂಗಿನಕಾಯಿ ಯಾವಾಗಲೂ ಕೂಡ ಮನೆಯಲ್ಲಿ ನಾವು ಒಡೆದಾಗ ಅಥವಾ ದೇವಸ್ಥಾನಗಳಲ್ಲಿ ಒಡೆದಾಗ, ಶುಭ ಕಾರ್ಯಗಳಲ್ಲಿ ಒಡೆದಾಗ, ಈ ನಾರ್ತ್ ಇಂಡಿಯಾ ಕಡೆ ಏನು ಮಾಡ್ತಾರೆ ಅಂದರೆ ಒಂದು ಓಪನ್ ಮಾಡಬೇಕಲ್ಲ ಅಂಗಡಿ, ಒಂದು ತೆಂಗಿನಕಾಯಲ್ಲಿ ಹಿಡ್ಕೊಂಡು ಅಲ್ಲಿ ಹೊಡಿತಾರೆ, ಬಾಗಿಲು ಹೊಡಿತಾರೆ.
ಹ್ಞೂ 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 ಹ್ಞೂ
ಅದು ನೀಟಾಗಿ ಓಪನ್ ಆಗಬೇಕು, ಅಂದರೆ ಅರ್ಧ ಕರೆಕ್ಟಾಗಿ ಕಟ್ಟಾಗಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದು ಶುಭ ಅಶುಭ ಅಂತಾರೆ.
ಹ್ಞೂ ಹ್ಞೂ
ಏ ಶುಭ ಹೇ, ಏ ashubha ಹೇ, ಸೊ ashubha ಬಂದರೆ ಅದು ಏನೋ ಒಂದು ಅಂಗಡಿಗೆ ತೊಂದರೆ ಇದೆ, ಈ ಥರದ್ದೆಲ್ಲ ಒಂದು ಇರುತ್ತೆ. ಸೊ ನಮ್ಮಲ್ಲೂ ಕೂಡ ಕೆಲವು ಒಳ್ಳೆಯ pooje ಕಾರ್ಯಕ್ರಮದಲ್ಲಿದ್ದಾಗ ಅದು, ಆಮೇಲೆ ಒಳಗಡೆ ತೆಂಗಿನಕಾಯಿ ಕೆಡುವಂಥದ್ದು ಇದೆಲ್ಲ ಇರುತ್ತೆ. ತೆಂಗಿನಕಾಯಿ ಕೆಟ್ಟಾಗ ಎಷ್ಟು ತೊಂದರೆಗಳಾಗುತ್ತೋ, ತೆಂಗಿನಕಾಯಿಯಲ್ಲಿ ಹೂ ಬಂದಾಗ ಅಷ್ಟೇ ಒಳ್ಳೆಯದಾಗುತ್ತೆ.
ಓಕೆ.
ತೆಂಗಿನ ಮಧ್ಯದಲ್ಲಿ ಒಡೆದಾಗ ನೀಟಾಗಿ ಅದರ ಎರಡು ಹೋಳು ಬಂದಾಗ ಅದರಲ್ಲಿ ಎಷ್ಟು ಒಳ್ಳೇದಿರುತ್ತೋ, ಅದೇ ತೆಂಗಿನಕಾಯಿ ಈಡ್ಗಾಯಿ ಥರ ಚೂರು ಚೂರಾದಾಗ ಅಷ್ಟೇ ಕೆಟ್ಟದಿರುತ್ತೆ.
ಚೂರು ಚೂರಾದಾಗ.
ಚೂರು ಚೂರಾದಾಗ. ಮತ್ತು ತೆಂಗಿನಕಾಯಲ್ಲಿ ಬಲಗಡೆಗೆ ಏನಾದರೂ ಒಂದು ಒಂದು ಚಕ್ಕೆ ಎದ್ದು ಬೋಳಾಯಿತು ಅಂದರೆ ಮನೆಯಲ್ಲಿ ಒಂದು ಸಂತಾನ ಹುಟ್ಟುತ್ತೆ ಅಂತ.
ಓಕೆ.
ಎಡಗಡೆ ಹುಟ್ಟಿದ್ರೆ ಹೆಣ್ಣು ಸಂತಾನ, ಬಲಗಡೆ ಹುಟ್ಟಿದ್ರೆ ಗಂಡು ಸಂತಾನ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಮೂರು ಕಣ್ಣಿರುವಂತಹ ಮುಕ್ಕಣ್ಣ ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ಶಿವನ ಒಂದು ಅಂಶವಾಗಿರ್ತಕ್ಕಂತಹ ತೆಂಗಿನಕಾಯಿ ಅಷ್ಟು ಅದ್ಭುತ ಶಕ್ತಿ ಅದರಲ್ಲಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಆಯುರ್ವೇದಿಕದ ನಾವು ಹೋದರೆ ನಮಗೆ ಅವರು ಹೊಸಕೋಟೆಯವರು ಒಬ್ಬರು, ಇಲ್ಲಿನವರೇ ಒಬ್ಬರು ಮೇಡಮ್ ಪರಿಚಯ ಇದ್ದಾರೆ. ಅವ್ರೇನು ಮಾಡ್ತಾರೆ ಅಂದರೆ ತೆಂಗಿನಕಾಯಿಯಲ್ಲಿ ಎಣ್ಣೆಯನ್ನು ತೆಗಿತಾರೆ. ಅಂದರೆ ಹಸಿ ತೆಂಗಿನಕಾಯಲ್ಲಿ ಆ ಎಣ್ಣೆಯನ್ನು ತೆಗೆದು ಅದನ್ನು ಎಷ್ಟೋ ಜನ ಆಯುರ್ವೇದಿಕ್ ಪಂಡಿತರಿಗೆ ಇದು ಇವರಿಗೆಲ್ಲ ಕೊಡ್ತಾರೆ.
ಓಕೆ. ಹ್ಞೂ ಹ್ಞೂ
ಆ ಎಣ್ಣೆಯನ್ನು ಏನು ಮಾಡೋದು ಅಂದರೆ ಪ್ರತಿ ದಿವಸ
ಹ್ಞೂ
ತ್ರಿಕಾಲದಲ್ಲಿ 3 ಹೊತ್ತು ಅದನ್ನು ಕಣ್ಣಿಗೆ ಬಿಟ್ಕೊಳ್ಳುವಂಥದ್ದು, ಸೇವಿಸೋವಂಥದ್ದು, ಆಯಿತಾ, ತಲೆಯಿಂದ ಕಾಲು ತನಕ ಮಸಾಜ್ ಮಾಡುವಂಥದ್ದು, ಇಂಥದ್ದೆಲ್ಲ ಮಾಡಿದಾಗ ಅವರಷ್ಟು ಆರೋಗ್ಯ ಎಂಥ ಎಂಥ ಔಷಧಿಗಳು ಬೇಡ ಇದ್ರ ಮುಂದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಷ್ಟು ಅದ್ಭುತವಾಗಿ ಇದು ಕೆಲಸ ಮಾಡುತ್ತೆ.
ಸೂಪರ್.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ತೆಂಗಿನಕಾಯಿಯಲ್ಲಿರುವಂಥ ಗುಣಗಳಷ್ಟಿದೆ.
ಹ್ಞೂ ಹ್ಞೂ
ಸೊ ಅದು ಒಡೆದಾಗ ಮಾತ್ರ ನಮಗೆ ಕರೆಕ್ಟಾಗಿ ನೀಟಾಗಿ ಬಂದರೆ ತುಂಬ ಅನುಕೂಲ ಇರುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಬೇರೆ, ಅನ್ಎಕ್ಸ್ಪೆಕ್ಟೆಡ್ ಇವಾಗ ದೀಪ ಆರೋಯ್ತಪ್ಪ, ಜೋರಾಗಿ ಫ್ಯಾನ್ ಹಾಕಿರ್ತೀವಿ, ಕೆಳಗಡೆ ದೀಪ ಇದ್ದರೆ ಇರುತ್ತಾ, ಅದು ಬೇರೆ.
ಹೌದು, ಆರೋಗುತ್ತೆ.
ಅದು ಬಿಟ್ಟು ಪರ್ಪಸ್ಫುಲ್ಲಾಗಿ ನಾವು ಮಾಡ್ತೀವಿ ಅಂದಾಗ ಅಲ್ಲಿ ತೊಂದರೆಗಳಾದರೆ ಅದು ಸೂಚನೆಗಳು, ಶಕುನ ಅಂತ ಹೇಳಿ ಹೇಳ್ತೀವಿ.
ಓಕೆ. ಹ್ಞೂ
ನಮ್ಮ ಪ್ರಶ್ನಾಶಾಸ್ತ್ರದಲ್ಲಿ ಶಕುನಶಾಸ್ತ್ರ ಅಂತ ಒಂದಿದೆ. ಆ ಶಕುನದಲ್ಲಿ ಇದೆಲ್ಲವೂ ಬರುತ್ತೆ.
ಹ್ಞೂ
ಸೊ ಹಾಗಾಗಿ ತೆಂಗಿನಕಾಯಿದು ಬಹಳ ಒಂದು ವಿಶೇಷ ಮಹತ್ವ ಇರುತ್ತೆ.
ಹ್ಞೂ
ಒಂದು ಗಂಡು ಮಕ್ಕಳಿಗೆ ಮದುವೆ ಆಗಿಲ್ಲ, ಏನು ಮಾಡಬೇಕು?
ಹ್ಞೂ
ಮನೆ ಹತ್ರನೇ ತೆಂಗಿನ ಮರ ಇರುತ್ತೆ.
ಹ್ಞೂ
ಇವ್ರು ಹೋಗ್ಬಿಟ್ಟು ಅಲ್ಲಿ ಕೇಳಿಬಿಟ್ಟು ಲಕ್ಷಗಟ್ಟಲೆ ಕೊಟ್ಟು ಹೋಮಗಳನ್ನ ಮಾಡಿಸೋದು, ಪೂಜೆಗಳನ್ನ ಮಾಡಿಸೋದು. ಆ ತೆಂಗಿನ ಮರಕ್ಕೇನೆ ಕರೆಕ್ಟಾಗಿ 48 ಪ್ರದಕ್ಷಿಣೆ 108 ದಿನ ಮಾಡಿಬಿಟ್ರೆ ಫಸ್ಟ್ ಕ್ಲಾಸಾಗಿ ಮದುವೆ ಆಗುತ್ತೆ, ಅನುಕೂಲ ಆಗುತ್ತೆ ಅವರಿಗೆ.
ಹ್ಞೂ ಸೂಪರ್.
ಇಂಥದ್ದು ಏನು ಗೊತ್ತಾ, ಮನೆ ಹತ್ರ ಇರೋದು ಬಿಟ್ಬಿಡ್ತಾರೆ, ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ಬಿಟ್ಬಿಟ್ಟು ಇನ್ನೆಲ್ಲೋ ಅವರು ಹೋಗುವಂಥದ್ದು. ಇದೆಲ್ಲ ಏನಾಗುತ್ತೆ ಅಂದರೆ ತೆಂಗಿನಕಾಯಿಯಲ್ಲಿ ಇರುವಂತಹ ಆ ಗುಣವಿಶೇಷತೆಗಳಿದೆಯಲ್ಲ, ಅಲ್ಲಿ ದೈವಾನುಗ್ರಹ ಚೆನ್ನಾಗಿರುತ್ತೆ. ಯಾಕೆ ಇಷ್ಟೊಂದು ಎನರ್ಜಿ? ನಾನೇ ಒಂದು ಪ್ರಶ್ನೆ ಹಾಕ್ಕೊಂಡೆ, ಯಾಕೆ ತೆಂಗಿನ ಮರಕ್ಕೆ ಇಷ್ಟೊಂದು ಎನರ್ಜಿ ಯಾರು ಕೊಡ್ತಾ ಇದ್ದಾರೆ ಇದನ್ನು? ಎನರ್ಜಿನ ಕೊಡಲೇಬೇಕಲ್ವ ಸರ್?
ಹ್ಞೂ ಎಲ್ಲೆಂದ ಆದರೂ ಸಿಗಬೇಕು ಅದಕ್ಕೆ.
ಕೊಡಲಿಲ್ಲ ಅಂದರೆ ಯಾವ ರೀತಿಯಲ್ಲಿ ಇದು ನಮಗೆ ಅನುಕೂಲ ಮಾಡಿಕೊಡುತ್ತೆ?
ಹ್ಞೂ ಹ್ಞೂ
ಸೂರ್ಯನ ಒಂದು ಕಿರಣ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ನಾವು ತೊಗೊಳಕ್ಕಾಗತ್ತಾ? ಹೊರಗಡೆ ಬಂದು ಪ್ರತಿ ದಿವಸ ನಾವು ತೊಗೊಳ್ತೀವ?
ಕಷ್ಟ.
ತೆಂಗಿನ ಮರ ತೊಗೊಳುತ್ತೆ ಫಸ್ಟು.
ಹ್ಞೂ
ಆ ಎನರ್ಜಿನ ಎಲ್ಲ ಕಡೆನೂ ಕೊಡ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ.
ಹಾಗಾಗಿ ಆ ತೆಂಗಿನ ಮರದಲ್ಲಿರುವಂಥ ಗುಣವಿಶೇಷನೇ ಅದು,
ಸೊ ಆ ಕಾಯಿಯಲ್ಲಿ ಕೂಡ ಅದರ ಅಂಶ ಇರುತ್ತೆ ಅಂತ ಆಯಿತು.
ಅದರ ಅಂಶ. ನೋಡಿ, ತೆಂಗಿನ ಮರದಲ್ಲಿ ಅಷ್ಟಿದ್ಮೇಲೆ ಆ ಫಲ ನಾವು ಏನು ತಿಂತೀವಿ ಅದರಲ್ಲಿ ಅಷ್ಟು ಅಂಶ. ಇಲ್ಲಿ ಕೆಲವರೆಲ್ಲ ತುಂಬ ಲೇಟೆಸ್ಟಾಗಿ ಹೋಗಿದ್ದಾರೆ.
ಹ್ಞೂ
ಈಗ ಕೆಲವು ಚಾನಲ್ಗಳನ್ನ ನೋಡ್ಬಿಟ್ಟು ನಾವು ತೆಂಗಿನಕಾಯಿ ಬಳಸಲ್ಲ, ಕೊಲೆಸ್ಟ್ರಾಲ್ ಬರುತ್ತೆ, ಅದೆಲ್ಲ ಇರೋದೇ ಆರೋಗ್ಯ ಬಿಟ್ಬಿಟ್ಟು ಅನಾರೋಗ್ಯ.
ಹ್ಞೂ ಹ್ಞೂ
ಪಿಜ್ಜಾ ಬರ್ಗರು ಅದು ಇದು ತಿಂತಾರೆ, ತೆಂಗಿನಕಾಯಿ ತಿನ್ನಲ್ಲ. ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಹೇಳ್ತಾಯಿದ್ರು, ಇಂಗು ತೆಂಗು ಇಲ್ದಿರೆ ಇದ್ದರೆ ಮಂಗನೂ ಕೂಡ ಅಡುಗೆ ಮಾಡುತ್ತೆ ಅಂತ.
ಹ್ಞೂ. ಮಂಗ ಕೂಡ ಗಾದೆ.
ನೀನೇನು ಮಾಡೋದು, ಮಂಗನೂ ಕೂಡ ಅಡುಗೆ ಮಾಡುತ್ತೆ ಅಂತ ಹೇಳ್ತಾಯಿದ್ರು. ಅಷ್ಟು ಅದ್ಭುತವಾಗಿರ್ತಕ್ಕಂಥ ತೆಂಗಿನಕಾಯಿ.
ಹೌದು ಹೌದು. ಹ್ಞೂ
ಅದ್ರ ಬಗ್ಗೆ ಅದನ್ನು ನಾವು ಪೂಜೆಗಳಲ್ಲಿ ನಾವು ಉಪಯೋಗಿಸಿದಾಗ ನೋಡಿ, ದೃಷ್ಟಿಯನ್ನು ತೆಗೆಯೋಕ್ಕೆ ತೆಂಗಿನಕಾಯಿನ ಬಳಸ್ತೀವಿ.
ಹ್ಞೂ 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 ಹ್ಞೂ
ಲಿಂಬೆಹಣ್ಣಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಶಕ್ತಿ ತೆಂಗಿನಕಾಯಿಗಿದೆ.
ಹ್ಞೂ. ತೆಂಗಿನಕಾಯಿ
ಕಳಶಕ್ಕೆ ತೆಂಗಿನಕಾಯಿನ ಇಡ್ತೀವಿ,
ಎಲ್ಲ ಕಡೆ. ಹೌದು.
ಹಾಂ ಅಲ್ವಾ?
ಒಂದು pooje ಒಂದು ಕಳಶ ಅಂದಮೇಲೆ ತೆಂಗಿನಕಾಯಿ ಅಲ್ಲಿ ಪ್ರಾಧಾನ್ಯ.
ಸೊ ತೆಂಗಿನಕಾಯಿ ತೆಂಗಿನಕಾಯಿ ಯಾಕೆ ಕಳಶದ ಮೇಲೆ ಇಡ್ತೀವಿ? ಎಷ್ಟೋ ಜನಕ್ಕೆ ಇದು ಗೊತ್ತೇ ಇಲ್ಲ.
ಹ್ಞೂ
ತೆಂಗಿನಕಾಯಿ ಅಂದರೆ ದೇವರ ತಲೆ, ಆ ತಲೆಯ ಸ್ವರೂಪ ಅಂತ ಹೇಳ್ಬಿಟ್ಟು ತೆಂಗಿನಕಾಯಿನ ಇಡುವಂಥದ್ದು ಒಂದು.
ಹ್ಞೂ ಹ್ಞೂ
ಎರಡನೇದು, ತೆಂಗಿನಕಾಯಿಗೆ ಸೂರ್ಯನ ಒಂದು ಎನರ್ಜಿ ಇದೆ.
ಹ್ಞೂ
ಆದ್ದರಿಂದ ಆ ಒಂದು ತೆಂಗಿನಕಾಯಿನ ಇಟ್ಟಾಗ ಆ ಕಳಶಕ್ಕೆ ಒಂದು ಶಕ್ತಿ ಬರುತ್ತೆ, ನಾವು ಮಾಡುವಂಥ pooje ಫಲ ಸಿಗುತ್ತೆ.
ಹ್ಞೂ ಹ್ಞೂ.
ಇದೆಲ್ಲ ಗೊತ್ತೇ ಇಲ್ಲ.
ಸೊ ಇವೆಲ್ಲ ಮಾಡ್ಕೋಬೇಕು ನಾವು.
ಹಾಂ, ಇದೇನು ಮಾರ್ಕೆಟ್ಗಳಿಂದ ಒಂದಷ್ಟು ತೆಂಗಿನಕಾಯಿಗಳನ್ನ ತರೋದು, ಕಳಶದ ಮೇಲೆ ಇಡೋದು, pooje ಮಾಡಿಬಿಡೋದು, ಇದೆಲ್ಲ ಯಾಕೆ ಅಂತ ಜನಗಳಿಗೆ ತಿಳಿಸ್ಕೊಡ್ಬೇಕು.
ಹ್ಞೂ ಹ್ಞೂ. ಸೊ ತುಂಬ ವಿಚಾರ ಹೇಳಿದ್ರಿ ನೀವು ಇದ್ರ ಬಗ್ಗೆ.
ಹೌದು
ಯಾಕಂದರೆ ಈಗ ತೆಂಗಿನಕಾಯಿ ಆಲ್ಮೋಸ್ಟ್ ಎಲ್ಲರೂ pooje ಮಾಡ್ತಾರೆ, ಎಲ್ಲರೂ ಕೂಡ ಕಾಯಿ ಹೊಡಿತಾರೆ.
ಹೌದು
ಅದು ಒಳ್ಳೇದಕ್ಕೆ ಹೊಡಿತಾರೆ, ಇಲ್ಲ ಮತ್ತು ನಾರ್ಮಲಾಗಿ ಚೂರುಗಾಯಿನೂ ಹೊಡಿತಾರೆ.
ಹೌದು
ಬಟ್ ಅದು ಹೋಳಾದಾಗ ಅದರದ್ದು ಶುಭ ಅಶುಭ ಅನ್ನೋದನ್ನು ಅಲ್ಲಿ ಗುರ್ತಿಡಿಯೋದು ಒಂದು ಪದ್ಧತಿ ಐತೆ.
ಹೌದು
ಬಟ್ ಇದು ನಡೀತಾ ಇದೆ, ಇದು ಒಳ್ಳೆಯದು. ಮತ್ತು ಹಂಗಿದ್ರೆ ಇವುಗಳಲ್ಲೂ ಕೂಡ ಸೊ ಸಂಪ್ರದಾಯಗಳು ನಮ್ಮಲ್ಲಿ ಇದ್ದಾವೆ.
ಹೌದು, ಖಂಡಿತ
ಅಂದರೆ ಇದರಲ್ಲಿ ಕೆಟ್ಟದ್ದು ಮತ್ತು ಒಳ್ಳೆಯದು, ಇದು ಒಳ್ಳೇದಾಗುತ್ತೆ, ಇದು ಕೆಟ್ಟದ್ದಾಗುತ್ತೆ ಅನ್ನೋ ಸೂಚನೆಯನ್ನು ಅದು ನಮಗೆ ತಿಳಿಸುತ್ತೆ.
ಖಂಡಿತ ಹೌದು
ಸೊ ಅದನ್ನು ಗೊತ್ತಿರೋರು ಮಾತ್ರ ಅಬ್ಸರ್ವ್ ಮಾಡ್ಕೋತಾರೆ, ಇಲ್ಲಾಂದರೆ ಗೊತ್ತಾಗಲ್ಲ.
ಹೌದು. ಇನ್ನೊಂದು ಎರಡು ವಿಚಾರ ಹೇಳ್ಬಿಡ್ತೀನಿ ನೋಡಿ.
ಹ್ಞೂ
ತೆಂಗಿನಕಾಯಿನ ಹೆಂಗೆ ಕಳಶದ ಮೇಲೆ ಹೆಂಗೆ ಕೂರಿಸ್ತಾರೆ ಅಂದರೆ, ಹಿಂಗೆ ಮೇಲ್ಗಡೆ ಮಾಮೂಲಿಯಾಗಿ ಕೂರಿಸಿದ್ರೆ ಅದು ಸ್ಥಿತಿ
ಹ್ಞೂ ಹ್ಞೂ.
ಸ್ಥಿತಿ.
ಜುಟ್ಟು ಮೇಲೆ ಇದ್ದರೆ
ಸೊ ಕೆಳಗಡೆ ಹಿಂಗೆ ಮಲಗಿಸ್ತಾರೆ, ನಮ್ಮ ದಕ್ಷಿಣ ಕನ್ನಡದ ಕಡೆ ಎಲ್ಲ ಹಿಂಗೆ ಮಲಗಿಸ್ತಾರೆ, ಅಂದರೆ ಅದು ಉದ್ಭವ ಆಗಿದೆ ಅಂತ.
ಓಕೆ. ಹ್ಞೂ.
ಇದು ಸ್ಥಿತಿ, ಒಡೆದ್ರೆ ಲಯ
ಈ ಥರ ಅಲ್ಲೇ ಮೂರು ಬಂತಲ್ಲ.
<laughs> ಬಂತಲ್ವಾ? ಸೊ ಹಾಗೆ ಅಲ್ಲ, ಅದು ಇರೋದು ಕಳಶದಲ್ಲಿರೋದು ಒಂದು.
ಹ್ಞೂ. ಸೃಷ್ಟಿ ಸ್ಥಿತಿ ಲಯ, ಬ್ರಹ್ಮ ವಿಷ್ಣು ಮಹೇಶ್ವರ ಥರ.
ಹೌದು. ಆಮೇಲೆ ಇನ್ನೊಂದು ವಿಶೇಷ, ತೆಂಗಿನಕಾಯಿಗೆ ಆಗೋಕ್ಕಿಂತ ಮುಂಚೆ ಎಳ್ನೀರು.
ಎಳೆನೀರು.
ಎಳ್ನೀರನ್ನ ಯಾವಾಗಲೂ ಕೂಡ ಯಾವಾಗ ಅದು ಬಿಟ್ಟಿರುತ್ತೆ, ತೊಟ್ಟಿ ಇರುತ್ತಲ್ಲ, ತೊಟ್ಟಿನ ಭಾಗ, ಅಲ್ಲಿ ಎಳ್ನೀರನ್ನ ಕುಡಿಬಾರ್ದು.
ಹ್ಞೂ ಹ್ಞೂ. ಹೌದಾ? ಓಕೆ.
ಅದು ಯಾವಾಗ ಕುಡಿಯೋದು ಗೊತ್ತಾ?
ಹಾಂ ಹಾಂ.
ಅದು ನಾವು ಕುಡಿಯೋದಲ್ಲ, ಪ್ರೇತಗಳು ಕುಡಿಯುವಂಥದ್ದು.
ಓಹೋ, ಇದು ಗೊತ್ತೇ ಇರಲಿಲ್ಲ.
ನೀವು ಸಮಾಧಿ ಮೇಲೆ ಆ ತೊಟ್ಟಿರೋ ಕಡೆ ಒಡೆದುಬಿಟ್ಟು ಹಾಕಿದ್ರೆ ಸತ್ತವರಿಗೆ ಮೋಕ್ಷ ಸಿಗುತ್ತೆ.
ಹಾಂ. ಓಕೆ.
ಆಯಿತಾ? ನಮಗೆ ಅಪಯಶಸ್ಸು, ಅಪಕೀರ್ತಿ. ನಾನು ಏನು ಮಾಡ್ತೀನಿ, ಎಲ್ಲರೂ ಇವಾಗ ಬರ್ತಾನೋ ನಿಮ್ಮ ಇದರಲ್ಲೇ ನಾನು ಎಳ್ನೀರು ಕುಡಿದ್ಬಿಟ್ಟು ಬಂದೆ.
ಓಕೆ.
ಅವನು ಅಷ್ಟೇ, ಫಸ್ಟ್ ಹಿಂಗೆ ಹೋಗೋದೇ ಅವ್ನ ಕೈ ಹಿಂಗೆ ಹಿಂದಕ್ಕೆ, ಯಾಕಂದರೆ ಅಲ್ಲಿ ಚೆನ್ನಾಗಿರುತ್ತೆ, 2 ನಿಮಿಷದಲ್ಲಿ ಕೊಚ್ಚಿ ಕೊಟ್ಬಿಡ್ಬೋದು.
ಹೌದು ಹೌದು.
ಅದು ಕುಡಿಯಲ್ಲಪ್ಪ, ನೀನೇ ಕುಡಿ, ನನಗೆ ಮಾಮೂಲಿಯಾಗಿ ಹೊಡಿ, ಈ ಕಡೆ ಹೊಡಿ ಅಂದೆ.
ಹಾಂ.
ಇನ್ನೂ ಬೇಕಾದ್ರೆ ಡಬಲ್ ದುಡ್ಡಾದರೂ ಕೊಡ್ತೀನಿ ಅಂದೆ. ಅದು ಏನಾಗುತ್ತೆ, ಅಪಯಶಸ್ಸು, ಅಪಕೀರ್ತಿ. ನಾವು ಚಿಕ್ಕ ಚಿಕ್ಕ ವಿಷಯಗಳನ್ನ ಅಬ್ಸರ್ವ್ ಮಾಡಲ್ಲ, ಅದೇ ನಮ್ಮ ಪ್ರಾಬ್ಲಮ್.
ಹ್ಞೂ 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 ಗೊತ್ತೇ ಆಗಲ್ಲ ಅದು.
ಹಾಂ ಹಾಂ ಯಾವಾಗಲೂ ಕೂಡ ಎಳ್ನೀರನ್ನ ಈ ಕಡೆ ಜುಟ್ಟಿರೋ ಕಡೆ ಹೊಡಿಬಾರ್ದು.
ಹ್ಞೂ. ಸೊ ಹಿಂದೆಗಡೆ ಹೊಡಿಬೇಕು.
ಹೌದು, ಅಲ್ಲಿ ಹೊಡೆದ್ರೆ ಅದು ಏನಕ್ಕೆ ಇಡ್ತೀವಿ ಅಂದರೆ, ಅದು ಹೊಡೆದಿಡೋದು ಏನಕ್ಕೆ ಅಂದರೆ ಪ್ರೇತಗಳು ಬಂದು ಅದನ್ನು ಕುಡೀಲಿ ಅಂತ.
ನೋಡಿ, ಇದು ನಮ್ಗೆ ಗೊತ್ತೇ ಇಲ್ಲ ಇದು. ಸೊ ತುಂಬ ಮಿಸ್ಟೇಕ್ ಆಗ್ತಾ ಹೋಗುತ್ತೆ ಪ್ರತಿದಿನ.
ಖಂಡಿತ ಖಂಡಿತ.
ಒಂದೊಂದು ಒಂದೊಂದು ನಾವು ಮಾಡೋ ಕೆಲಸಗಳೇ ನಾವು ತುಂಬ ಮಿಸ್ಟೇಕ್ ಮಾಡ್ತಾ ಇರ್ತೀವಿ.
ಹ್ಞೂ ಹೌದು.
ಸೊ ವೀಕ್ಷಕರು, ಇದು ಸಿಂಪಲ್ ವಿಚಾರಗಳೆಲ್ಲನೂ ಸಂತೋಷ್ ಭಟ್ರ ಕಡೆಯಿಂದ ತಿಳಿಸ್ತಾ ಇದ್ದೀವಿ. ನಮ್ಮ ಒಂದು ಜೀವನದಲ್ಲಿ ಪ್ರತಿದಿನ ನಾವು ಮಾಡೋ ಕೆಲಸಗಳಲ್ಲೇ ಏನೆಲ್ಲ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತೆ, ಮಿಸ್ಟೇಕ್ಸ್ ಆಗುತ್ತೆ, ಸರಿ ಮಾಡ್ಕೊಳ್ಳೋದು ಯಾವ ಥರ ಅನ್ನೋದನ್ನು ಒಂದಷ್ಟು ವಿಚಾರಗಳು ತಿಳಿಸೋಣ ಅಂತ. ಸೊ ಸಂತೋಷ್ ಭಟ್ರು ಅವರಲ್ಲಿ ಗೊತ್ತಿರೋ ನಾಲೆಡ್ಜು, ಅವರಲ್ಲಿರೋ ಅನುಭವಗಳ ಮುಖಾಂತರ ಈ ವಿಚಾರಗಳು ನಿಮ್ಮ ಮುಂದೆ ಹೇಳ್ತಾ ಬರ್ತಾ ಇದ್ದಾರೆ. ಸೊ ಇದೇ ಥರ ಮುಂದೆನೂ ನಾವು ಎಪಿಸೋಡ್ಗಳು ಮಾಡ್ತಾ ಹೋಗ್ತೀವಿ, ನೋಡ್ತಾ ಹೋಗಿ. ನಮಸ್ಕಾರ.